ರಾಜ್ಯಪಾಲರ ವಿರುದ್ಧ ಹೆಚ್ಚಾಗುತ್ತಲೇ ಇದೆ ಆಕ್ರೋಶ. ಮೈಸೂರಿನಲ್ಲಿ ಮಹಿಳಾ ಕಾರ್ಯಕರ್ತೆಯರು ಪ್ರತಿಭಟನೆ ನಡೆಸಿದ್ದಾರೆ. ಮೈಸೂರಿನ ಕಾಂಗ್ರೆಸ್ ಕಚೇರಿ ಮುಂಭಾಗ ಪ್ರೊಟೆಸ್ಟ್ ಮಾಡಿದ್ದಾರೆ. ಸಿಎಂ ತವರು ಜಿಲ್ಲೆ ಮೈಸೂರಿನಲ್ಲಿ ದೊಡ್ಡ ಮಟ್ಟದ ಹೋರಾಟಗಳು ನಡೀತಾ ಇದ್ದಾವೆ. ವಿವಿಧ ಸಂಘ ಸಂಸ್ಥೆಗಳು, ಅಹಿಂದ ಸಂಘಟನೆಗಳು, ಕುರುಬ ಸಮುದಾಯದವರು, ಅಂದ್ರೆ ಆ ಒಂದು ಸಂಘಗಳಾಗಿರ್ಬೋದು, ಕಾಂಗ್ರೆಸ್ ಕಾರ್ಯಕರ್ತರು ದೊಡ್ಡ ಮಟ್ಟದ ಪ್ರತಿಭಟನೆಗಿಳಿದಿದ್ದಾರೆ. ಇನ್ನು ನಾಳೆ ಕಿಚ್ಚು ಜಾಸ್ತಿ ಆಗುತ್ತೆ. ಈ ಕಾಂಗ್ರೆಸ್ ಕಚೇರಿ ಮುಂಭಾಗ ಮಹಿಳಾ ಕಾರ್ಯಕರ್ತೆಯರು ಪ್ರೊಟೆಸ್ಟ್ ಮಾಡಿದರೆ ರಾಜ್ಯಪಾಲರ ವಿರುದ್ಧ ಧಿಕ್ಕಾರಗಳನ್ನು ಕೂಗಿದ್ದಾರೆ. Puspa Amarnath ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆದಿದೆ. ರಾಜ್ಯಪಾಲರ ನಡೆಯ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಸಿಎಂ ಪರವಾಗಿ ಜೈಕಾರನ ಹಾಕಿದ್ದಾರೆ. ನಾವು ಯಾವತ್ತೂ ಕೂಡ ಮುಖ್ಯಮಂತ್ರಿಗಳ ಪರವಾಗಿ ನಿಲ್ತೇವೆ ಅಂತ ಹೇಳಿ ಒಕ್ಕೊರ್ಲ ಧ್ವನಿ ಎತ್ತಿದ್ದಾರೆ.
ಗ್ಯಾರಂಟಿಯ ಫಲಾನುಭವಿ ನಾನು. ಯಾರ ಪರ? ನೀವು ಯಾರ ಪರ? ಗೃಹಲಕ್ಷ್ಮಿ ನೀವು ತಗೊಳಲ್ವಾ? ಬೋಲ siddaramaiah ಸಾಹೇಬ್ರಿಗೆ, siddaramaiah ಸಾಹೇಬ್ರಿಗೆ, ಗ್ಯಾರಂಟಿ ಮುಖ್ಯಮಂತ್ರಿಗಳಿಗೆ, ಗ್ಯಾರಂಟಿ ಮುಖ್ಯಮಂತ್ರಿ. ಇವತ್ತು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು ನಾವು siddaramaiah ಪರ ಹೋರಾಡ್ತೇವೆ. ರಕ್ತ ಕೊಟ್ಟೆವು, ರಕ್ತ ಸೋಲ್ಸೋದಕ್ಕೆ ಬಿಡೋದಿಲ್ಲ. ಇವತ್ತು ಗ್ಯಾರಂಟಿಗಳನ್ನ ಕೊಟ್ಟಿರ್ತಕ್ಕಂಥ siddaramaiah ಸಾಹೇಬರು 100ಕ್ಕೆ 100.